ಧಿರ್ ಧಿರ್ ತಗಡ್ತಾ ಧಿರ್ ಧಿರ್ ತಗಡ್ತಾ ಧಿರ್ ಧಿರ್ ತಗಡ್ತಾ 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 ತಡನ್ನ ಕಿರ್ತ ತಗಡ್ತಾ ತಡನ್ನ ಕಿರ್ತ ತಿರ್ಗಡ್ತಾ ತಡನ್ನ ಕಿರ್ತ ತಿರ್ಗಡ್ತಾ ಅದಿಂದ ಧಿನ್ ಧಿನ್ ದಾ ದಾ ಧಿನ್ ಧಿನ್ ತಾ ತ್ರಕ ಧಿನ್ ಧಿನ್ ದಾ ಧಾ.
ಸ್ವರ ಸಂಗಮ ಕಲಾರಂಗಧಾಮ ಟ್ರಸ್ಟ್ ಮತ್ತು ಪಂಡಿತ್ ಪಂಚಾಕ್ಷರಿ ಸಂಗೀತ ಪಾಠಶಾಲೆ ಇಂದಿರಾನಗರ ಚಿಕ್ಕಬಳ್ಳಾಪುರದ ವತಿಯಿಂದ ಜಗತ್ ವಿಖ್ಯಾತ ತಬಲಾ ಪಂಡಿತ ಉಸ್ತಾದ್ ಜಾಕೀರ್ ಹುಸೇನ್ ಅವರ ವ್ಯಕ್ತಿತ್ವವನ್ನ ಕೊಂಡಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರಿದ್ರು. ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮಹಾಲಿಂಗಯ್ಯ ಮಠದ್, ನವೀನ್ ಕುಮಾರ್, ಕಿರಣ್, ಪ್ರದೀಪ್, ನಂದೀಶ್, ಸಾದಿಕ್, ಶ್ರೀಲಕ್ಷ್ಮಿ, ಗಿಡ್ಡಪ್ಪ, ಆನಂದ್ ಹಾಗೂ ಇತರ ಎಲ್ಲಾ ಕಲಾವಿದರು ಉಸ್ತಾದ್ ಜಾಕೀರ್ ಹುಸೇನ್ ಅವರ ಭಾವಚಿತ್ರಕ್ಕೆ ಪುಷ್ಪವನ್ನ ಅರ್ಪಿಸುವುದರ ಮೂಲಕ ಶ್ರದ್ಧಾಂಜಲಿಯನ್ನ ಸಮರ್ಪಿಸಿದರು.
ಸ್ವರಸಂಗಮ ಕಲಾರಂಗಧಾಮ ಟ್ರಸ್ಟ್ ಅದರ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂತಹ ಪಂಡಿತ್ ಪಂಚಾಕ್ಷರಿ ಸಂಗೀತ ಪಾಠಶಾಲೆಯ ವತಿಯಿಂದ ಈ ಜಗತ್ ವಿಖ್ಯಾತರಾದಂತಹ, ಜಗತ್ತಿನ ಎಲ್ಲ ಶ್ರೇಷ್ಠ ವೇದಿಕೆಗಳನ್ನ ಹಂಚಿಕೊಂಡಿರ್ತಕ್ಕಂತಹ ಮಹಾನ್ ಕಾರಣೀಭೂತರಾದಂತಹ ಜನ್ಮಭೂತರಾಗಿರ್ತಕ್ಕಂತಹ ಉಸ್ತಾದ್ ಜಾಕೀರ್ ಹುಸೇನ್ ಅವರು ನಮ್ಮನ್ನ ಅಗಲಿ ಅಗಲಿರ್ತಕ್ಕಂಥದ್ದು ಇಡೀ ಗಂಧರ್ವ ಲೋಕಕ್ಕೆ ಕರಿ ಕರಿ ರೀತಿಯಾದಂತಹ ಒಂದು ಛಾಯೆ ಆಗಿದೆ. ಅವರ ಆತ್ಮಕ್ಕೆ ನಾವೆಲ್ಲರೂ ಕೂಡ ಶ್ರದ್ಧಾಂಜಲಿಯನ್ನ ಸಲ್ಲಿಸಬೇಕು ಅನ್ನುವಂತಹ ಉದ್ದೇಶದಿಂದ ನಾವೆಲ್ಲರೂ ಕೂಡ ಇಲ್ಲಿ ನೆರೆದಿದ್ದೇವೆ.
ಅವ್ರನ್ನೇನಾದರೂ ನೀವು ಭೇಟಿಯಾಗುವಂಥ ಕೆಲಸ ಮಾಡಿದ್ರಾ? ಅವ್ರ ವ್ಯಕ್ತಿತ್ವ ಎಂಥದ್ದು ಅಂತೇಳಿ.
ಜಾಕೀರ್ ಹುಸೇನ್ ಅವರು ಒಂದು ಮಾತೃ ರೀತಿಯಾದಂತಹ ಹೃದಯ ಅವರದು. ಅವರು ಎಂದಿಗೂ ಕೂಡ ಎಂದಿಗೂ ಅಭ್ಯಾಸ ಮಾಡ್ತಕ್ಕಂಥವರನ್ನ ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ದಂಥವರು. ಜಗತ್ತಿನಲ್ಲಿ ತಬಲಾ ನುಡಿಸುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವರು ಮಾನಸಿಕ ಗುರುವಾಗಿರ್ತಕ್ಕಂಥವ್ರು. ಪ್ರತ್ಯಕ್ಷವಾಗಿ ಅವರ ಕಡೆ ಅಭ್ಯಾಸ ಮಾಡ್ತಕ್ಕಂತಹ ಒಂದು ಒಲವು ನನಗೆ ಸಿಗ್ಲಿಲ್ಲ. ಆದ್ರೆ ಅವಕಾಶ ಸಿಗದೆ ಇರೋದ್ರಿಂದ ಈ ಯೂಟ್ಯೂಬ್ ಅಲ್ಲಿ ನಾನು ನೋಡಿದಾಗ ಅವರ ಪ್ರಖ್ಯಾತವಾದಂತಹ ಒಂದು ಗಾಳಿಪಟದ ರೀತಿಯಲ್ಲಿ ತಬಲವನ್ನ ಹೇಗ್ ನುಡಿಸ್ಬೇಕು ಅನ್ನೋದಕ್ಕೆ ನನಗೆ ಅತಿ ಹೆಚ್ಚು ಇಷ್ಟ ಆಗ್ತಾರೆ. ಅದರ ಒಂದು ಬೋಲನ್ನ ನಾನು ನಿಮ್ ಜೊತೆ ಈಗ ಹಂಚ್ಕೊಳ್ತಾ ಹೋಗ್ತೀನಿ. ಧಿರ್ ಧಿರ್ ತಗಡ್ತಾ ಧಿರ್ ಧಿರ್ ತಗಡ್ತಾ ಧಿರ್ ಧಿರ್ ತಗಡ್ತಾ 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 ತಡನ್ನ ಕಿರ್ತ ತಗಡ್ತಾ ತಡನ್ನ ಕಿರ್ತ ತಿರ್ಗಡ್ತಾ ತಡನ್ನ ಕಿರ್ತ ತಿರ್ಗಡ್ತಾ ಅದಿಂದ ಧಿನ್ ಧಿನ್ ದಾ ದಾ ಧಿನ್ ಧಿನ್ ತಾ ತ್ರಕ ಧಿನ್ ಧಿನ್ ದಾ ಧಾ. ಈ ರೀತಿಯಾದಂಥದ್ದು ಗಾಳಿಪಟ ಯಾವ ರೀತಿ ತನ್ನ ರೂಪ ಸ್ವರೂಪವನ್ನ ಗಾಳಿಗೆ ಹಾರುತ್ತೆ ಅನ್ನೋದನ್ನ ತಬಲಾದ ಮುಖಾಂತರ ಇಡೀ ಜಗತ್ತಿಗೆ ಪರಿಚಯಿಸಿದಂತಹ ಮಹಾನ್ ವ್ಯಕ್ತಿ. ಅವರನ್ನ ಕಲಾವಿದ ಅಂತ ಹೇಳಿದಾಗ ಅದು ಸೀಮಿತವಾದಂತಹ ವ್ಯಾಪ್ತಿಯನ್ನ ಒಳಪಡುತ್ತೆ. ಅವ್ರ ಮಹಾನ್ ಚೇತನ ಅಂತ ಹೇಳ್ಬೇಕು. ಅವರನ್ನ ನಾನು ಬೆಂಗಳೂರಿನಲ್ಲಿ ನೋಡುವಂತಹ ಒಂದು ಅವಕಾಶ ಪಂಡಿತ್ ರವೀಂದ್ರ ಯಾವಗಲ್ ಅವರ ಕಡೆಯಿಂದ ಒದಗಿ ಬಂದಿತ್ತು. ಆದ್ರೆ ನನ್ನ ಅನಾರೋಗ್ಯದ ಕಾರಣದಿಂದ ನಾನು ಅವರನ್ನ ನೋಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಸದಾ ಅವರ ನಮ್ಮ ಹೃದಯದಲ್ಲಿ ಸದಾ ಅವರು ಅಜರಾಮರ ಅಜರಾಮರಾಗಿರ್ತಾರೆ ಅಂತ ಈ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ. ಇಂತಹ ಸ್ವರ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಪಂಡಿತ್ ಮಹಾಲಿಂಗಯ್ಯ ಮಠದವರು ನನ್ನ ಪ್ರಥಮ ಗುರುಗಳು ಕೂಡ ಆಗಿರ್ತಕ್ಕಂಥದ್ದು. ಅವರ ಸಮಕ್ಷಮದಲ್ಲಿ ಇಷ್ಟೆಲ್ಲ ಹೆಮ್ಮರವಾಗಿ ಬೆಳೀಲಿ ಅನ್ನುವಂತಹ ಅವರ ಆಶೀರ್ವಾದ ಪೂರ್ವಕವಾಗಿ ಕೋರ್ತಾ ಈ ಸ್ವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಎಲ್ಲ ಕಲಾಭಿಮಾನಿಗಳ ಮೂಲಕವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನ ಭಕ್ತಿಪೂರ್ವಕವಾಗಿ ಅರ್ಪಣೆ ಮಾಡ್ತಾ ಇದ್ದೀವಿ.